ನಮಸ್ಕಾರ. ನಮ್ಮ ಇಂದಿನ ವಿಷಯ ಗಣಿತದಲ್ಲಿ ಕ್ಯಾಲ್ಕುಲಸ್ ವಿಧಾನ, ಐಸಾಕ್ ನ್ಯೂಟನ್ ಮತ್ತು ಲೆಬ್ನಿಸ್ ನಡುವಿನ ಐತಿಹಾಸಿಕ ವಿವಾದ. ನೀವು ಯಾವುದೇ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂದರೆ ಇಂಜಿನಿಯರಿಂಗ್ನಲ್ಲಿ ಶಿಕ್ಷಣ ಪಡೆದ ಅಥವಾ ವೃತ್ತಿನಲ್ಲಿರೋರನ್ನ ಗಣಿತದಲ್ಲಿ ಕ್ಯಾಲ್ಕುಲಸ್ ಅಥವಾ ಇಂಟಗ್ರೇಷನ್ ವಿಧಾನಗಳು ಇಲ್ಲದೇ ಇದ್ದರೆ ಏನಾಗ್ತಾ ಇತ್ತು ಅಂತ ಕೇಳಿದ್ರೆ, ಅವರು ತಕ್ಷಣ ವಿಜ್ಞಾನ ಮತ್ತು ತಂತ್ರಜ್ಞಾನ ಈಗಿನಷ್ಟು ಮುಂದುವರಿತಾ ಇರಲಿಲ್ಲ, ಮತ್ತೆ ಈಗಿರುವಂತೆ ಇರ್ತಾನೂ ಇರಲಿಲ್ಲ ಅಂತ ಹೇಳ್ತಾರೆ. ಇದು ಯಾಕೆ ಅಂತ ಹೇಳಿದ್ರೆ, ಕ್ಯಾಲ್ಕುಲಸ್ ಮತ್ತು ಇಂಟಗ್ರೇಷನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನದ ಗಣಿತದ ಮುಖ್ಯ ತಳಹದಿಗಳಾಗಿ ಈಗ ಪರಿಗಣಿತವಾಗಿದ್ದಾವೆ. ಹಾಗೆ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಮುಂದುವರಿಸೋದಕ್ಕೆ ಇವು ಬಹಳ ಉಪಯುಕ್ತವಾದಂಥ ಉಪಕರಣಗಳು ಕೂಡ ಆಗಿದ್ದಾವೆ. ಈ ವಿಧಾನಗಳು ಇಲ್ಲದೆ ವಿಜ್ಞಾನ ಮತ್ತು ತಂತ್ರಜ್ಞಾನಗಳು ಇರೋದಕ್ಕೆ ಸಾಧ್ಯವಿಲ್ಲ ಅಂತ ನಾವು ಈಗ ಹೇಳಿದರೂ ತಪ್ಪಿಲ್ಲ. ಗಣಿತದ ಇಂತಹ ಭಾರಿ ಪ್ರಭಾವಶಾಲಿಯಾದ ವಿಧಾನವನ್ನು ಯಾರು ಕಂಡುಹಿಡಿದ್ರು ಅನ್ನೋದನ್ನು ಕುರಿತಾಗಿ ಒಬ್ಬ ಗಣಿತಜ್ಞ ವಿಜ್ಞಾನಿ ಮತ್ತೆ ಮತ್ತೊಬ್ಬ ಅಷ್ಟೇ ಪ್ರತಿಭಾವಂತನಾದ ಇನ್ನೊಬ್ಬ ಗಣಿತಜ್ಞನ ನಡುವೆ ವಾದ ವಿವಾದಗಳು ಜರುಗಿದವು. ಈ ವಿವಾದ ಗಣಿತದ ಇತಿಹಾಸದಲ್ಲಿ ನಡೆದ ಅತ್ಯಂತ ಒಂದು ಮಹತ್ವದ ಘಟನೆ ಅಂತ ನಾವು ಹೇಳಬಹುದು. ಐಸಾಕ್ ನ್ಯೂಟನ್ನು 1660ರ ದಶಕದಲ್ಲಿ ಮೆಥಡ್ ಆಫ್ ಫ್ಲಕ್ಸಿಯನ್ಸ್ ಅನ್ನುವ ರೂಪದಲ್ಲಿ ಕ್ಯಾಲ್ಕುಲಸ್ನ ಮೂಲ ತತ್ವಗಳನ್ನ ಕಂಡುಹಿಡಿತಾನೆ. ಆದರೆ ಇವುಗಳನ್ನ ತಕ್ಷಣ ಪ್ರಕಟಣೆ ಮಾಡೋದಿಲ್ಲ. ನ್ಯೂಟನ್ ತನ್ನ ಚಲನೆ ನಿಯಮಗಳು ಮತ್ತು ಗುರುತ್ವಾಕರ್ಷಣ ಸಿದ್ಧಾಂತವನ್ನು ರೂಪಿಸೋದಕ್ಕೆ ಕ್ಯಾಲ್ಕುಲಸ್ನ ಬಳಸಿರ್ತಾನೆ. ಫ್ರಾನ್ಸ್ನ ಗಾಟ್ಫ್ರೆಡ್ ವಿಲಿಯಂ ಲೈಬ್ನಿಜ್ ಸ್ವತಂತ್ರವಾಗಿ 1670ರ ದಶಕದಲ್ಲಿ ಕ್ಯಾಲ್ಕುಲಸ್ನ ಅಭಿವೃದ್ಧಿಪಡಿಸಿ 1684ರಲ್ಲಿ ಅವಕಲನ ಕ್ಯಾಲ್ಕುಲಸ್ ಅಂದರೆ ಡಿಫರೆನ್ಷಿಯಲ್ ಕ್ಯಾಲ್ಕುಲಸ್ನ ಮತ್ತೆ 1686ರಲ್ಲಿ ಸಮಾಕಲನ ಕ್ಯಾಲ್ಕುಲಸ್ ಅಂದರೆ ಇಂಟಗ್ರಲ್ ಕ್ಯಾಲ್ಕುಲಸ್ನ ಕುರಿತಾಗಿ ಲೇಖನಗಳನ್ನ ಪ್ರಕಟ ಮಾಡ್ತಾನೆ. ಲೈಬ್ನಿಜು ಕ್ಯಾಲ್ಕುಲಸ್ ಮತ್ತೆ ಇಂಟಗ್ರಲ್ ಕ್ಯಾಲ್ಕುಲಸ್ ಪ್ರಕಟಿಸಿದ ನಂತರ ಐಸಾಕ್ ನ್ಯೂಟನ್ ಈ ಗಣಿತದ ವಿಧಾನಗಳನ್ನ ನಾನು ಮೊದಲೇ ಕಂಡುಹಿಡಿದಿದ್ದೆ, ನನ್ನ ಕೃತಿಗಳನ್ನು ಚೌರ್ಯ ಮಾಡಿ ಲೈಬ್ನಿಜು ಈ ಪ್ರಕಟಣೆ ಮಾಡಿದನಂತ ಆರೋಪ ಮಾಡ್ತಾನೆ. ಇದಕ್ಕೆ ಪ್ರತಿಯಾಗಿ ಲೈಬ್ನಿಜು ಈ ವಿಧಾನವನ್ನು ನಾನು ಸ್ವತಂತ್ರವಾಗಿ ಅಭಿವೃದ್ಧಿಗೊಳಿಸಿದ್ದೇನೆ, ನನ್ನ ವಿಧಾನ ಐಸಾಕ್ ನ್ಯೂಟನ್ಗಿಂತಲೂ ಬೇರೆಯಾದ್ದು ಮತ್ತು ಉತ್ತಮ ಮತ್ತು ಕ್ರಮಬದ್ಧವಾಗಿದೆ ಅಂತ ತನ್ನನ್ನು ತಾನು ಸಮರ್ಥಿಸಿಕೊಳ್ತಾನೆ. ನ್ಯೂಟನ್ ಬೆಂಬಲಿಗರು ನ್ಯೂಟನ್ 1660ರ ದಶಕದಲ್ಲಿ ಈ ವಿಧಾನಗಳನ್ನ ರೂಪಿಸಿರೋದ್ರಿಂದ ಎಲ್ಲ ಕೀರ್ತಿ ಆತನಿಗೆ ಸಲ್ಲಬೇಕು. ಲೈಬ್ನಿಜು ತನಗಿದ್ದ ಬ್ರಿಟಿಷ್ ರಾಯಲ್ ಸೊಸೈಟಿಯ ಸಂಪರ್ಕಗಳ ಮೂಲಕ ನ್ಯೂಟನ್ ಅಭಿವೃದ್ಧಿಪಡಿಸಿದ ವಿಧಾನಗಳನ್ನ ಕದ್ದಿದ್ದಾನೆ ಅಂತ ಹೇಳಿದ್ರೆ, ಲೈಬ್ನಿಜ್ ಪರ ವಾದ ಮಾಡ್ತಕ್ಕಂಥವ್ರು, ಲೈಬ್ನಿಜ್ ಪರ ನಿಂತಂಥವ್ರು ಮೂಲ ಪರಿಕಲ್ಪನೆಗಳು ಒಂದೇ ಆಗಿದ್ರು ಕೂಡ ಲೈಬ್ನಿಜ್ ಅನುಸರಿಸಿದ ಮಾರ್ಗನೇ ಬೇರೆ. ಅಷ್ಟೇ ಅಲ್ಲ, ಆತ ತನ್ನ ವಿಧಾನಗಳನ್ನ ನ್ಯೂಟನ್ಗಿಂತ ಮುಂಚೆ ಪ್ರಕಟ ಮಾಡಿದ್ದಾನೆ, ಆದ್ರಿಂದ ಈ ಪದ್ಧತಿಯನ್ನ ಕಂಡುಹಿಡಿದಂಥ ಗೌರವ ಆತನಿಗೆ ಸಿಗಬೇಕಂತ ವಾದ ಮಾಡ್ತಾರೆ. ಇದರಿಂದ ಬ್ರಿಟನ್ ಮತ್ತು ಇಂಗ್ಲೆಂಡ್ ಗಣಿತಜ್ಞರು ನ್ಯೂಟನ್ ಪರ, ಫ್ರಾನ್ಸ್ ಮತ್ತು ಜರ್ಮನಿಯ ಗಣಿತಜ್ಞರು ಲೈಬ್ನಿಜ್ ಪರ ನಿಂತು ಎರಡು ಬಣಗಳಾಗಿ ಒಡೆದೋಗ್ತವೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳೋದಕ್ಕೆ 1711ರಲ್ಲಿ ಲಂಡನ್ನ ರಾಯಲ್ ಸೊಸೈಟಿ ಈ ವಿಚಾರವನ್ನು ತನಿಖೆಗೆ ಒಳಪಡಿಸುತ್ತೆ. ಆ ಸಮಯದಲ್ಲಿ ನ್ಯೂಟನ್ ರಾಯಲ್ ಸೊಸೈಟಿ ಅಧ್ಯಕ್ಷನಾಗಿದ್ದರಿಂದ ತನಿಖಾ ವರದಿ ನ್ಯೂಟನ್ ಪರವಾಗಿ ಹೊರಬರುತ್ತೆ. ಲೈಬ್ನಿಜು ಕೃತಿಚೌರ್ಯ ಮಾಡಿದ ಅನ್ನೋದಕ್ಕೆ ಯಾವುದೇ ಪುರಾವೆಗಳು ಸಿಗದೇ ಇದ್ರೂ ಕೂಡ ಆತನ ಹೆಸರಿಗೆ ಕಳಂಕ ಬರುತ್ತೆ.
ನ್ಯೂಟನ್ನು ತನ್ನ ಕ್ಯಾಲ್ಕುಲಸ್ನಲ್ಲಿ ಫ್ಲಕ್ಸಿಯನ್ಸ್ ಅನ್ನುವ ಪರಿಕಲ್ಪನೆಯನ್ನು ಬಳಸ್ಕೊಂಡಿರ್ತಾನೆ. ಇದು ಅರ್ಥ ಮಾಡಿಕೊಳ್ಳೋದಕ್ಕೆ ಮತ್ತೆ ಬಳಸೋದಕ್ಕೆ ಬಹಳ ಕ್ಲಿಷ್ಟಕರ ಆಗಿರುತ್ತೆ. ಇದರ ಬದಲಿಗೆ Leibniz dy by dx ಮತ್ತು ಉದ್ದವಾದಂಥ ಎಸ್ ಅನ್ನು ಎಳೆದಂಥ ಅನುಕಲನದ ಅಂದರೆ ಇಂಟಗ್ರೇಷನ್ನ ಚಿಹ್ನೆಗಳನ್ನ ಪರಿಚಯ ಮಾಡಿರ್ತಾನೆ. ಈ ಪರಿಕಲ್ಪನೆ ಅತ್ಯಂತ ಸ್ಪಷ್ಟ ಮತ್ತು ಬಳಕೆಗೆ ಬಹಳ ಸರಳ ಮತ್ತು ಅನುಕೂಲನೀಯ ಮತ್ತು ನೇರವಾಗಿರುತ್ತೆ. ಇದನ್ನು ಬಳಸೋದು ಬಹಳ ಸುಲಭ ಆಗಿರೋದ್ರಿಂದ ಗಣಿತಜ್ಞರು ಮತ್ತು ಇಂಜಿನಿಯರ್ಗಳು, ವಿಜ್ಞಾನಿಗಳು ಇದನ್ನ ತಕ್ಷಣವೇ ಒಪ್ಕೊಳ್ತಾರೆ. ಇಂದಿನ ಇತಿಹಾಸಕಾರರ ಅಭಿಪ್ರಾಯದ ಪ್ರಕಾರ ನ್ಯೂಟನ್ ಮತ್ತು ಲೈಬ್ನಿಜ್ ಇಬ್ಬರು ಸ್ವತಂತ್ರವಾಗಿ ಕ್ಯಾಲ್ಕುಲಸ್ ವಿಧಾನವನ್ನು ಪರಿಚಯ ಮಾಡಿದರು. ಆದರೆ ಲೈಬ್ನಿಜ್ನ ವಿಧಾನ ಬಹಳ ಕ್ರಮಬದ್ಧ ಆಗಿದ್ದು ಗಣಿತದ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿತು. ಈ ವಿಧಾನವನ್ನು ವಿಜ್ಞಾನಿಗಳು, ಇಂಜಿನಿಯರ್ಗಳು ಬಹಳ ಸಶಕ್ತವಾಗಿ ಬಳಸಕ್ಕೆ ತೊಡಗಿದ್ರು. ನ್ಯೂಟನ್ ವಿಧಾನ ಐತಿಹಾಸಿಕ ಉಲ್ಲೇಖಗಳಿಗೆ ಮಾತ್ರ ಸೀಮಿತ ಆಗಿದೆ ಅಂತ ಈಗಿನ ಇತಿಹಾಸಕಾರರು ತೀರ್ಮಾನಕ್ಕೆ ಬಂದಿದ್ದಾರೆ. ಈ ವಿವಾದ ವೈಜ್ಞಾನಿಕ ರಂಗದಲ್ಲಿ ಯಾವಾಗಲೂ ಕೇವಲ ಸತ್ಯ ಪರಿಗಣಿತ ಆಗೋದಿಲ್ಲ. ಅದರ ಜಾಗದಲ್ಲಿ ವೈಯಕ್ತಿಕ ಅಹಂಕಾರ, ರಾಷ್ಟ್ರಾಭಿಮಾನ, ಖ್ಯಾತಿ ಮತ್ತು ಪ್ರಕಟಣೆಯ ಪ್ರಾಮುಖ್ಯತೆಗಳು ಕೂಡ ಪರಿಗಣಿತ ಆಗ್ತವೆ ಅನ್ನೋದನ್ನ ಮೊದಲ ಬಾರಿಗೆ ಸಾಬೀತುಪಡಿಸುತ್ತೆ. ಐಸಾಕ್ ನ್ಯೂಟನ್ ತನ್ನ ಪ್ರಭಾವವನ್ನು ಬಳಸಿ ಇತರ ಸಮಕಾಲೀನ ವಿಜ್ಞಾನಿಗಳು ಮತ್ತು ಗಣಿತಜ್ಞರನ್ನ ಹತ್ತಿಕ್ಕದಕ್ಕೆ ಯತ್ನ ಮಾಡ್ತಾ ಇದ್ದ ಅನ್ನೋದಕ್ಕೆ ಇನ್ನೂ ಕೆಲವು ಪ್ರಕರಣಗಳು ನಮಗೆ ಇತಿಹಾಸದಲ್ಲಿ ದಕ್ತವೆ. ಅವುಗಳನ್ನ ಕುರಿತಾಗಿ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.